ವಿದ್ಯಾರ್ಥಿ ಲೋಕ ಈ ಒಂದು ಕಾರ್ಯಕ್ರಮ ಬಹಳ ಸುಂದರವಾಗಿ ಮೂಡಿಬಂತು. ನಾವು ಚಿಕ್ಕ ಮಕ್ಕಳಿದ್ದಾಗ ಕೂಡ ಈ ಒಂದು ಕಾರ್ಯಕ್ರಮಗಳನ್ನು ನೋಡಿದ್ವಿ. ಏನಂತ ಹೇಳಿದ್ರೆ ಮ್ಯಾಜಿಕ್ ಅಂತಕ್ಕಂಥದ್ದು. ಮ್ಯಾಜಿಕ್ ನಿಜವಾಗ್ಲೂ ನಾವು ಸತ್ಯಾಂಶ ಏನು ಅಂತಕ್ಕಂಥದ್ದನ್ನ ಕೆಲವು ಸಂದರ್ಭದಲ್ಲಿ ಅಂದ್ರೆ ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ವಿ. ಮ್ಯಾಜಿಕ್ ಅಥವಾ ಇನ್ನೇನೇ ಬೇರೆ ರೀತಿಯ ಒಂದು ಮಾಟ ಮಂತ್ರ ಅಂತಕ್ಕಂಥದ್ದನ್ನ ಹುಲಿಕಲ್ ನಟರಾಜ್ ಅಂತಕ್ಕಂಥ ಒಬ್ಬ ಹೈಸ್ಕೂಲು ಸೈನ್ಸ್ ಟೀಚರ್ ಅವರು ಬಯಲು ಮಾಡ್ತಾ ಬಂದಿದ್ರು. ನಾವು ಸಣ್ಣರಿದ್ದಾಗ ನೋಡ್ತಕ್ಕಂಥದ್ದನ್ನ ಕೆಲವೊಂದು ನೋಡಿದ್ವಿ. ಈಗ ಈ ಒಂದು ವಿದ್ಯಾ ಭಾರತಿ ಲೋಕದಲ್ಲಿ, ವಿದ್ಯಾರ್ಥಿ ಲೋಕದಲ್ಲಿ ಸಾರ್ ಅವರು ಬಹಳ ಚೆನ್ನಾಗಿ ಮ್ಯಾಜಿಕ್ ಅನ್ನ ಮಾಡೋದ್ರ ಜೊತೆಗೆ ಅದರ ರಹಸ್ಯವನ್ನ ಬಯಲು ಮಾಡಿದ್ರು. ಅಂದ್ರೆ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಈ ಒಂದು ಕತ್ತಿ ನುಂಗೋದನ್ನ ಏನ್ ತೋರಿಸಿರಲ್ಲ, ನಿಜವಾಗ್ಲೂ ನಮ್ಮ ಮಕ್ಕಳು ಕೆಲವರು ನಿಜವಾಗ್ಲೂ ಕತ್ತಿಯನ್ನ ಒಳಗಡೆ ನುಂಗಿದ್ರೆ ಅಂತಕ್ಕಂಥ ಭಾವನೆಯನ್ನ ಎಲ್ಲರೂ ನಾವು ಕೂಡ ಅನ್ಕೊಂತಿದ್ವಿ, ಎಷ್ಟು ನೀಟಾಗಿ ಕತ್ತಿಯನ್ನ ನುಂಗಿದ್ರು ಅಂತ ಹೇಳಿ. ಅಲ್ಲ, ನಾವು ದೊಡ್ಡವರಾದ್ರೂ ಸ್ವಲ್ಪ ಆಲೋಚನೆ ಮಾಡ್ತೀವಿ, ಯಾವ ಒಬ್ಬ ವ್ಯಕ್ತಿ ಕೂಡ ಅಷ್ಟು ಸುಲಭವಾಗಿ ಒಂದು ಕಬ್ಬಿಣದ ವಸ್ತುವನ್ನ ನುಂಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆದ್ರೆ ಮಕ್ಕಳ ಮನಸ್ಸು, ಮಕ್ಕಳು ಏನ್ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗಿ ಕತ್ತಿಯನ್ನ ನುಂಗಿದ್ರು ಅಂತಕ್ಕಂಥದ್ದನ್ನ ಯೋಚನೆ ಮಾಡ್ತಾರೆ. ಆದ್ರೆ ಅದನ್ನ ಯಾರು ಬಯಲು ಮಾಡಲ್ಲ, ಯಾರು ಹೇಳಲ್ಲ. ಈಗಾಗಲೇ ನಾವು ನೋಡಿದಂತೆ ಅನೇಕ ಜನರು ಮೋಸವನ್ನ ಮಾಡ್ತಕ್ಕಂಥದ್ದನ್ನು, ಸುಳ್ಳು ಹೇಳ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಆ ಒಂದು ಸುಳ್ಳಿನ ಪ್ರಪಂಚದಲ್ಲಿ ಅದನ್ನ ನಾವು ಎಲ್ಲರೂ ನಂಬ್ಕೊಂಡು ಚಪ್ಪಾಳೆ ಹೊಡೆದು ಖುಷಿ ಪಟ್ಟು ಬರ್ತೀವಿ. ನಿಜವಾಗ್ಲೂ ಖುಷಿ ಪಡ್ತಕ್ಕಂಥ ವಿಚಾರ, ಅದು ತಪ್ಪೇನಲ್ಲ, ನಾವು ಖುಷಿ ಪಡ್ತಕ್ಕಂಥದ್ದು ಅದನ್ನ. ಆದ್ರೆ ಅದರ ಹಿಂದಿರ್ತಕ್ಕಂಥ ರಹಸ್ಯವನ್ನ ಈಗ ವಿಜ್ಞಾನ ಸಾಕಷ್ಟು ಮುಂದುವರೆದಿರೋದ್ರಿಂದ ಅದರಲ್ಲಿರ್ತಕ್ಕಂಥ ರಹಸ್ಯವನ್ನ ಬಯಲು ಮಾಡ್ತಕ್ಕಂಥದ್ದು ಏನಿದೆ ಅಲ್ಲ, ಅದು ನಿಜವಾಗ್ಲೂ ನಾವೆಲ್ಲರೂ ಅರ್ಥಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗಿದೆ. ವಿಜ್ಞಾನ ಬಹಳ ಮುಂದುವರೆದಿದೆ. ಇಂಥ ಅನೇಕ ರಹಸ್ಯ ಮಾಡಿ ನಮ್ಮನ್ನ ನಂಬಿಸ್ತಕ್ಕಂಥವ್ರ ಮಧ್ಯದಲ್ಲಿ ನಾವು ಜೀವನ ಮಾಡ್ತೀವಲ್ಲ, ಸತ್ಯಾಂಶವನ್ನ ತಿಳ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಅವಶ್ಯಕವಾಗಿರ್ತಕ್ಕಂಥ ಒಂದು ಇದಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ರು. ಜೊತೆಗೆ ಒಂದು ನಮ್ಮ ಮಕ್ಕಳಿಗೆ, ನಮಗೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಅನ್ನು ಕೊಟ್ಟರು. ಹಾಗಾಗಿ ವಿದ್ಯಾರ್ಥಿ ಲೋಕ ಒನ್ ಮ್ಯಾನ್ ಮ್ಯಾಜಿಕ್ ಇವರಿಗೆ ನಮ್ಮ ಶಾಲಾ ಪರವಾಗಿ ಮತ್ತು ನಮ್ಮ ಚೌಡಾಪುರ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you.